Hello friends, welcome to Job Notification. ನೋಡಿ, SBI, state bank of ಇಂಡಿಯಾದಿಂದ ಕೆಲವೊಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಅದರಲ್ಲಿ ಸ್ಪೆಷಲಿಸ್ಟ್ ಕೇಡರ್ ಆಫೀಸರ್ ಹುದ್ದೆಗಳಿಗೆ. ಓಕೆ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನೋಡಿ, ಪ್ರಾರಂಭ ದಿನಾಂಕ ಬಂದು 22-11-2024ರಿಂದ 12-12-2024. ಸೊ ಡಿಸೆಂಬರ್ 12ನೇ ತಾರೀಕುವರೆಗೂ ಟೈಮ್ ಇದೆ. ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. bank.sbi, ಅದರಲ್ಲಿ ಕರಿಯರ್ ಸೆಕ್ಷನ್ಗೆ ಹೋಗಿ ಕರೆಂಟ್ ಓಪನಿಂಗ್ಸ್ ಅಂತ ಇರುತ್ತೆ. ನೀವು ಅಲ್ಲಿಗೆ ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ನೋಡಿ, ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್, ಇದರಲ್ಲಿ ಸಿವಿಲ್ ಇಂಜಿನಿಯರ್ ಹುದ್ದೆಗಳಿಗೆ ನೋಡಿ ಒಟ್ಟು 42 ವೇಕೆನ್ಸಿ ಇದೆ. ಅಸಿಸ್ಟೆಂಟ್ ಇಂಜಿನಿಯರ್, ಎಲೆಕ್ಟ್ರಿಕಲ್ ಇಂಜಿನಿಯರ್ ಅವ್ರಿಗೆ ನೋಡಿ 25 ಹುದ್ದೆ. ಅಸಿಸ್ಟೆಂಟ್ ಮ್ಯಾನೇಜರ್ ಫೈರ್, ಇದರಲ್ಲಿ ಒಟ್ಟು 101 ಹುದ್ದೆ ಇದೆ. ಇದು ಬ್ಯಾಕ್ಲಾಗಲ್ಲಿ ನೋಡಿ ಸಿವಿಲ್ ಇಂಜಿನಿಯರ್ದು ಒಂದು ವೇಕೆನ್ಸಿ ಇದೆ. ಸೊ ಟೋಟಲ್ ಆಗಿ 169 ಹುದ್ದೆಗಳಿದ್ದಾವೆ. ಓಕೆ, ಹಾಗೆಯೇ ಇದರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. SC, ST ಅವ್ರಿಗೆ 5 ಇಯರ್ಸ್ ಇದೆ. OBC ಅವರಿಗೆ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇದೆ. ಎಕನಾಮಿಕಲ್ಲಿ ವೀಕರ್ ಸೆಕ್ಷನ್ ಅವ್ರಿಗೂ ಕೂಡ 3 ಇಯರ್ಸ್ ಇದೆ. ಹಾಗೆಯೇ PWBD ಅವರಿಗೆ 10 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಓಕೆ, ಹಾಗೆಯೇ ನೋಡಿ, ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ ನೋಡಿ bachelor degree in civil engineer ಆಗಿರಬೇಕು, ವಿತ್ ಮಿನಿಮಮ್ 60% ಕೇಳಿದ್ದಾರೆ. ಇದರಲ್ಲಿ minimum 2 years experience in construction, so minimum 2 years experience ಇರಬೇಕು. ಅಸಿಸ್ಟೆಂಟ್ ಮ್ಯಾನೇಜರ್ ಎಲೆಕ್ಟ್ರಿಕಲಲ್ಲಿ ನೋಡಿ bachelor degree in electrical engineering ಆಗಿರಬೇಕು, ವಿತ್ ಮಿನಿಮಮ್ 60% ಮಾರ್ಕ್ಸ್ ಕೇಳಿದ್ದಾರೆ. ಇದು ಕೂಡ ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. Okay, assistant manager engineer fire, ಇದರಲ್ಲಿ ನೋಡಿ BE fire from National Fire Service College ಅಲ್ಲಿ ಡಿಗ್ರಿ ಆಗಿರಬೇಕು BE ಇನ್ ಫೈಯರಲ್ಲಿ. ಓಕೆ, BE or B.Tech ಅದರಲ್ಲಿ ಸೇಫ್ಟಿ ಆ್ಯಂಡ್ ಫೈರ್ ಇಂಜಿನಿಯರಿಂಗ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. BE or B.Tech fire technology and safety engineering ಅವರು ಕೂಡ ಅಪ್ಲೈ ಮಾಡ್ಬೋದು. Equivalent to 4 year degree in fire and safety ಅವರು ಕೂಡ ಅಪ್ಲೈ ಮಾಡ್ಬೋದು. ಓಕೆ, ಎಸೆನ್ಷಿಯಲ್ ನೋಡಿ, ಇದರಲ್ಲೂ ಕೂಡ ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಓಕೆ, ಹಾಗೆಯೇ ಜಾಬ್ ರೋಲ್ ಯಾವ ರೀತಿ ಇರುತ್ತೆ ಅಂದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಸಿವಿಲಲ್ಲಿ ನೋಡಿ timely completion of construction projects, planning, so ಆ ಒಂದು ರಿಲೇಟೆಡ್ ವರ್ಕ್ಗಳು, civil engineer related works work ಮಾಡಬೇಕು. ಎಲೆಕ್ಟ್ರಿಕಲಲ್ಲಿ ನೋಡಿ, ಇದು ಕೂಡ planning and control of projects, appointment of consultant, contractor agencies, so ಎಲ್ಲ ರೀತಿ ಆ ಒಂದು ರಿಲೇಟೆಡ್ ವರ್ಕ್ಗಳನ್ನ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಸ್ಕೇಲ್ ಆಫ್ ಪೇ ಎಷ್ಟಿದೆ ಅಂತ ಅಂದರೆ ಎಲ್ಲ ಅಸಿಸ್ಟೆಂಟ್ ಮ್ಯಾನೇಜರ್ ಎಲ್ಲ ಸ್ಕೇಲ್ 1 ಅಂತ ಕನ್ಸಿಡರ್ ಮಾಡ್ತಾರೆ. ಬೇಸಿಕ್ ಪೇ ಬಂದು 48,480ರಿಂದ 85,920 ಇದೆ. ಓಕೆ, ಸೊ ಎಲ್ಲರಿಗೂ ಅಸಿಸ್ಟೆಂಟ್ ಮ್ಯಾನೇಜರ್ಗಳಿಗೆ ಎಲ್ಲರಿಗೂ ಬೇಸಿಕ್ ಪೇ ಸೇಮೇ ಇದೆ. ಓಕೆ, ಇದರಲ್ಲಿ ನೋಡಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಸಿವಿಲಲ್ಲಿ ಹಾಗೆಯೇ ಅಸಿಸ್ಟೆಂಟ್ ಮ್ಯಾನೇಜರ್ engineer ಎಲೆಕ್ಟ್ರಿಕಲಲ್ಲಿ ಕೂಡ online written test and interaction ಇರುತ್ತೆ ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ಗೆ. ಓಕೆ, ಅದನ್ನೇ ಅಸಿಸ್ಟೆಂಟ್ ಮ್ಯಾನೇಜರ್ engineer ಇದರಲ್ಲಿ ಫೈರ್ ಒಂದು ಫೀಲ್ಡಲ್ಲಿ ನೋಡಿ, ಶಾರ್ಟ್ ಲಿಸ್ಟಿಂಗ್ ಆ್ಯಂಡ್ ಇಂಟ್ರಾಕ್ಷನ್ ಅಂತ ಇದೆ. ಸೊ ಇವ್ರಿಗೆ ಯಾವುದೇ ರೀತಿಯಾದಂಥ ಎಕ್ಸಾಮ್ಸ್ ಏನಿರೋದಿಲ್ಲ. ಅವರ ಒಂದು ಸರ್ಟಿಫಿಕೇಟ್, ಡಿಗ್ರಿ ಸರ್ಟಿಫಿಕೇಟ್ಸ್ ಹಾಗೆಯೇ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅದಾದ ನಂತರ ಅವರು ಇಂಟ್ರಾಕ್ಷನ್ ಇರುತ್ತೆ, GD ಥರ ಮಾಡ್ತಾರೆ. ಓಕೆ, ಹಾಗೆಯೇ ನೋಡಿ, ಆನ್ಲೈನ್ ರಿಟನ್ ಟೆಸ್ಟ್ ಇರುತ್ತೆ. ಜನರಲ್ ಆ್ಯಪ್ಟಿಟ್ಯೂಡಲ್ಲಿ ನೋಡಿ, ಟೆಸ್ಟ್ ಆಫ್ ರೀಸನಿಂಗು 50 ಕ್ವಶನ್ಸ್ ಇರುತ್ತೆ, 50 marks. Quantitative aptitude 35 questions, 35 marks. English language 35 questions, 35 marks. So total 90 minutes, 1.5 an hour ಇರುತ್ತೆ. ಹಾಗೆಯೇ ಪ್ರೊಫೆಷ್ನಲ್ ನಾಲೆಡ್ಜ್ ಕುರಿತು ಒಟ್ಟು 50 ಕ್ವಶನ್ಸ್ ಇರುತ್ತೆ. ಇದು ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ engineer ಅವ್ರಿಗೆ ಟೋಟಲ್ ಅಲ್ಲಿ 100 marks, 50 questions, 100 marks. Okay, ಇದು 45 ಮಿನಿಟ್ಸ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, no negative marking for wrong answer. Okay, ಹಾಗೆಯೇ ಇಲ್ಲಿ ವೆಯ್ಟೇಜ್ ಬಂದು ನೋಡಿ, ಇಲ್ಲಿ ರಿಟನ್ ಟೆಸ್ಟ್ಗೆ 70% ಇಟ್ಟಿದ್ದಾರೆ, ಇಂಟರ್ವ್ಯೂಗೆ 30%. ಓಕೆ, ಹಾಗೆಯೇ ಸೆಲೆಕ್ಷನ್ ಪ್ರೊಸೆಸ್ ನೋಡಿ, ಶಾರ್ಟ್ ಲಿಸ್ಟ್ ಮಾಡಿ ಇಂಟ್ರಾಕ್ಷನ್, ಅದಾದ ನಂತರ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಓಕೆ, ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂತಂದರೆ ₹750 ಇದೆ. For general, economically weaker section, OBC ಅವರಿಗೆ 750 ಇದೆ. ಹಾಗೆಯೇ SC, ST, PWBಡಿಗೆ ಯಾವುದೇ ರೀತಿಯಂಥ ಫೀಸ್ ಇರೋದಿಲ್ಲ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.